ನಮಸ್ಕಾರ, ಲಕ್ಷ್ಮೇಗೌಡ, ಕುಂಟ್ನಳ್ಳಿ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ವಿಷಯ ಕೃಷಿ ಅಂತಂದ್ರೆ ಯಾವ ತರ ಮಾಡ್ಬೇಕು ಅನ್ನೋದು ಉದ್ದೇಶ. ಕೃಷಿ ಅಂತಂದ್ರೆ ಸಮಗ್ರ ಕೃಷಿ ಮಾಡ್ಬೇಕು. ಸಮಗ್ರ ಕೃಷಿ ಯಾವ ತರ ಮಾಡ್ಬೇಕು ಅಂತಂದ್ರೆ ನಾವು ನಮಗೆ ಒಂದು ಏರಿಯಾದಲ್ಲಿ ಫಿಕ್ಸ್ ಮಾಡ್ಕೊಬೇಕು. ಸಮಗ್ರ ಕೃಷಿ ಅಂತಂದ್ರೆ ಈಗ ನಂದೊಂದು ಏರಿಯಾ ಇರ್ತದೆ, ಬೇರೆ ಕಡೆ ಒಂದು ಏರಿಯಾ ಇರ್ತದೆ, ನಾನಾ ತರ ಇರ್ತದೆ. ನಮ್ಮ ತನ್ನ ಏರಿಯಾಕ್ಕೆ ಯಾವ ತರ ಸಮಗ್ರ ಕೃಷಿ ಮಾಡೋದನ್ನ ಫಿಕ್ಸ್ ಮಾಡ್ಕೊಂಡಾಗ ಅದನ್ನ ನಾವು ಉತ್ತೇಜನೆ ಮಾಡ್ಕೊಂಡು ಪೂರಕವಾಗಿ ನಾವು ಮುಂದುವರಿಬೋದು ಅಂತ ಹೇಳಕ ನಾನು ಇಷ್ಟಪಡ್ತೀನಿ. ಯಾಕಂತಂದ್ರೆ ಇವತ್ತು ನನಗೆ 1 ಎಕರೆ 2 ಗುಂಟೆ ಇದೆ ಜಾಗ, ಪ್ಲಸ್ 5 ಗುಂಟೆ ಜಾಗ, ಇಷ್ಟರಾಗೆ ನಾನು ಒಂದು ಸಮಗ್ರ ಕೃಷಿ ಎಲ್ಲ ಉಪಕಸಬುಗಳು ಮಾಡ್ಕೊಂಡು ಒಂದು ಸ್ವಾವಲಂಬಿಯಾಗಿ ಬದುಕ್ತಾ ಇದ್ದೀನಿ. ಅದರಿಂದ ಸಮಗ್ರ ಕೃಷಿ ಯಾವ ತರ ಮಾಡ್ಬೇಕು ಅನ್ನೋದನ್ನ ನಿಮ್ಗೆ ಉದ್ದೇಶಪೂರ್ವಕವಾಗಿ ಈಗ ತೋರ್ಸೋಕೆ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಮಗ್ರ ಕೃಷಿ ಜೊತೆ ಒಳಗಡೆ ನಿಮ್ಗೆ ವೀಕ್ಷಣೆ ಮಾಡ್ತಾ ಇರೋಂಥದ್ದಂದ್ರೆ ಒಂದು ಉಪಕಸಬು ಅಂದ್ರೆ ಜೇನು ಕೃಷಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಜೇನು ಕೃಷಿ ಅಂತಂದ್ರೆ ಯಾವ ತರ ಮಾಡ್ಬೇಕು, ಏನ್ ಮಾಡ್ಬೇಕು, ಯಾವ್ಯಾವ ತರ ಜೇನಿದೆ, ಎಷ್ಟು ತರ ಜೇನಿದೆ, ನಮ್ಗೆ ಸಾಕಾಣಿಕೆ ಮಾಡಕ್ ಯಾವ ಜೇನು ನಮಗೆ ಸಾಕಾಣಿಕೆ ಮಾಡಕ್ ಬರ್ತದೆ ಅನ್ನೋದನ್ನ ನಿಮ್ಗೆ ಇವತ್ತು ನಾನು ನಮ್ಮ ಜಾಗದಲ್ಲಿ ನಿಮ್ಗೆ ಒಂದು ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಇವತ್ತು ಜೇನು ಸಾಕಾಣಿಕೆ ಮಾಡ್ಬೇಕಾದ್ರೆ ನಾನು ಒಂದು ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ, ಹಿಂದಿನ ದಿನದಲ್ಲೆಲ್ಲ ನನಗೆ ಜೇನು ಸಾಕಾಣಿಕೆ ಮಾಡೋದೇ ಗೊತ್ತಿರಲ್ಲ. ನಮ್ಮ ತಾಯಿ ನನಗೆ ಬೋಧನೆ ಮಾಡಿದ್ರು. ತಾಯಿ ಅಂತಂದ್ರೆ ಜೇನು ಯಾವ ತರ ಇರ್ತದೆ, ಎಲ್ಲಿರ್ತದೆ, ಯಾವ ಜಾಗ ಇರ್ತದೆ, ಪ್ರತ್ಯಕ್ಷವಾಗಿ ಬಂದಂತ ಸ್ಟೂಡೆಂಟ್ಗಳಿಗೆ PhD ಮಾಡೋರಿಗೆ ಪ್ರಾಕ್ಟಿಕಲ್ ಆಗಿ ಅವ್ರ ಪ್ರಾತ್ಯಕ್ಷಿಕೆ ಬೇಕು. ಅದಕ್ಕೋಸ್ಕರ ನಾನು ಏನ್ ಮಾಡಿದ್ದೀನಿ, ಒಂದು ಪೈಪಲ್ಲಿ ಇರುವಂಥದ್ದು, ಪೈಪಲ್ಲೂ ಇದೆ ನೋಡ್ರಿ, ಪೈಪಲ್ಲಿ ಇದು ಸಿಮೆಂಟ್ ಪೈಪು, ಅಲ್ಲಿಗಿಕ್ಕಿರೋಂಥ ಪೈಪಲ್ಲೂ ಸಹ ಜೇನಿದೆ. ಅಂದ್ರೆ ಇದರಲ್ಲಿ ನಾವು ಯಾಕ ಅಂತಂದ್ರೆ ಜೇನು ಯಾವ್ಯಾವ ಜಾಗದಾಗಿರ್ತದೆ, ಯಾವ ತರ ಇಟ್ಟಿರ್ತದೆ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಇದನ್ನ ಇಟ್ಕೊಂಡಿರೋಂಥದ್ದು. ಇದು ಪ್ರಾತ್ಯಕ್ಷಿಕೆ ಪ್ರಾಕ್ಟಿಕಲ್ಗೆ ತುಂಬಾ ಚೆನ್ನಾಗಿರ್ತದೆ. ಅದರಿಂದ ನೋಡ್ರಿ, ಇದು ಪೈಪು, ಇವತ್ತು ತೆಂಗಿನ ಮರ ನೋಡ್ರಿ, ಇದು ತೆಂಗಿನ ಮರ. ಇದು ಅಂತಂದ್ರೆ ತೆಂಗಿನ ಮರ ಹಾಳಾಗ್ತದೆ ಅಂದ್ಬಿಟ್ಟು ಮೇಲೆಲ್ಲ ಪೇಪರ್ ಕಟ್ಟಿದ್ವಿ. ತೆಂಗಿನ ಮರದಲ್ಲಿಯೂ ಸಹ ಇದೆ. ಪ್ರಕೃತಿ ಒಳಗಡೆಗೆ ಇರೋಂಥದ್ದು ನೋಡ್ರಿ, ಈ ತರ ಪೈಪ್ ಆಗ್ಬೋದು, ತೆಂಗಿನ ಮರ ಆಗ್ಬೋದು, ಹುತ್ತ ಆಗ್ಬೋದು, ಮರಪಟ್ರ ಆಗ್ಬೋದು, ಒಂದು ಮಡಕೆ ಆಗ್ಬೋದು, ತೆಂಗಿನ ಮರದ ಆಗ್ಬೋದು, ಪರಿಸರದಾಗಿರೋಂಥದ್ದು ಈ ತರ ಇರ್ತದೆ. ಅದನ್ನ ನಾನು ಪ್ರಾತ್ಯಕ್ಷಿಕವಾಗಿ ತೋರಿಸ್ತಾ ಇದ್ದೀನಿ. ಇದು ಪ್ರಾಕ್ಟಿಕಲ್ ಆಗಿರ್ತದೆ. ಅಂದ್ರೆ ಪ್ರಕೃತಿಗಿರೋಂಥದ್ನ ಅದನ್ನ ನಾನು ಅದು ಬೇಕು ಅಂತಂದ್ರೆ ಬಾಕ್ಸಿಗೆ ಡಿವೈಡ್ ಮಾಡಿ ತಂದು ಅದನ್ನ ಸೇರ್ಸಂತ ಸ್ವಭಾವ ಜಾಸ್ತಿ ಇರ್ತದೆ. ಉತ್ತದಾಗಿರೋಂಥದ್ದು ಜಾಸ್ತಿ ಈಸಿಯಾಗಿರ್ತದೆ ಸಾಕಾಣಿಕೆ ತೆಗಿಬೇಕಾದ್ರೆ. ಆ ಉತ್ತಾಗಿರೋಂಥದ್ದು ಸಹ ಇವತ್ತು ನಾವು ತೆಗೆದು ಅದನ್ನ ಎರಿ ತೆಗೆದು ಎರಿ ಕಟ್ಟಿ ನಂತರ ರಾಣಿ ಕ್ಯಾಚ್ ಮಾಡಿ ಬಿಟ್ಟಾಗ ನಮಗೆ ಜೇನು ಬಂದು ಕೂತ್ಕೊಂತದೆ. ಅವಾಗ ಅದು ಕೂತ್ಕೊಂಡು ಒಂದು 2-3 ಗಂಟೆ ಇದ್ದಾದ್ಮೇಲೆ ನಮ್ಮ ಮನೆ ಹತ್ರ ನಾವು ಇಟ್ಕೊಂಡಾಗ ತಾನಾಗಿ ತಾನೇ ಕೆಲಸ ಮಾಡ್ತಾ ಇರ್ತದೆ. ಜೇನು ಸಾಕಾಣಿಕೆ ಮಾಡೋಂಥದ್ದು ಈ ಥರ ಎಲ್ಲ ಇರ್ತದೆ. ಇದೆಲ್ಲ ಪ್ರಕೃತಿ ಒಳಗಿರೋಂಥದ್ದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದ್ರಾಗೆಲ್ಲ ಜೇನು ಇದ್ದಿದ್ದಂಥದ್ದೇ ನೋಡಿ. ಇದೆಲ್ಲನೂ ಸಹ ಇವತ್ತು ಕುಂಡ ಆಗ್ಬೋದು, ತೆಂಗಿನ ಮರ ಆಗ್ಬೋದು. ನೋಡ್ರಿ ಯಾವ ಥರ ಇದೆ. ಇದು ಒಂದು ನಮ್ಮ ಶೋ ಕುಂಡ ಆಗ್ಬೋದು. ನೋಡ್ರಿ, ಇದು ಮರದಲ್ಲಿ ಯಾವ ಥರ ಎರಿ ಕಟ್ಕೊಂಡಿದೆ. ಇವೆಲ್ಲಾನು ತೆಂಗಿನ ಮರ, ಇವೆಲ್ಲಾನು ಸಹ ಪ್ರಕೃತಿ ಜೇನು. ಅದನ್ನ ನಾನು ನಮಗೆ ಪ್ರಾತ್ಯಕ್ಷಿಕೆಗೋಸ್ಕರ ಪರಿಸರದಾಗ ಹೆಂಗಿರ್ತದೆ ಇಲ್ಲೂ ತಾನಾಗಿ ಅವರಿಗೆ ತೋರಿಸ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಇವನ್ನೆಲ್ಲಾನು ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ಜೇನು ಅಂದ್ರೆ 4 ಥರ ಜೇನು. 4 ಥರ ಜೇನಿನಲ್ಲಿ ನಮಗೆ ಸಾಕಾಣಿಕೆ ಮಾಡಕ್ ಬರೋಂಥದ್ದು ತುಡುವೆ ಜೇನು, ಮತ್ತೆ ಮುಜೆಂಡಿ ಜೇನು, ಮತ್ತೆ ಕೋಲ್ ಜೇನು, ಹೆಜ್ಜೇನು ಸಾಕಾಣಿಕೆ ಮಾಡಕ್ ಬರಲ್ಲ. ನಾ ರೈತನಿಗೆ ಒಂದು ಪರಾಗಸ್ಪರ್ಶ ಆಗಿ ಮಾಡಿ ಇಳುವರಿ ಜಾಸ್ತಿ ಬರೋಂಥದ್ದು ನಮಗೆ ಜಾಸ್ತಿ ಬರ್ತದೆ. ಮತ್ತೆ ಪರಿಸರದಂಥ ಗಿಡ ಮರ ಹೂವು ಬಿಟ್ಟು ಕಾಯಿ ಆಗ್ಬೇಕಾದ್ರೆ ಜೇನುದುಂಬಿನ ಕಾರಣ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಂಗ ಜೇನುದುಂಬಿ ಕಾರಣ ಅಂತಂದ್ರೆ ಈ ಜೇನುದುಂಬಿ ಪರಾಗಸ್ಪರ್ಶ ಮಾಡ್ತವೆ. ಪರಾಗಸ್ಪರ್ಶ ಅಂತಂದ್ರೆ ಗಂಡು ಹೂವು ಬಿಟ್ಟಿರ್ತದೆ, ಹೆಣ್ಣು ಹೂವು ಬಿಟ್ಟಿರ್ತದೆ. ಅದು ತಾನು ಜೇನುದುಂಬಿಗೂ ಸಹ ಗೊತ್ತಿರಲ್ಲ. ಆ ಜೇನುದುಂಬಿ ಏನ್ ಮಾಡ್ತದೆ, ಮಕರಂದ ತರಕ್ ಹೋದಾಗ ಗಂಡುವಿನ ಪರಾಗ ಹೆಣ್ಣುವಿಗೆ ಪರಾಗಕ್ರಿಯೆ ಮಾಡಿ ಅವಾಗ ನಮ್ಗೆ ಜೇನು ಇಳುವರಿ ತುಪ್ಪ ಬರೋಂಥದ್ದು, ಜೇನು ನಮ್ಗೆ ಪರಾಗ ಸಿಕ್ಕಂಥದ್ದು, ನಮಗೆ ಪೋಲನ್ ಸಿಗೋಂಥದ್ದು, ಜೇನುತುಪ್ಪ ಸಿಗೋಂಥದ್ದು, ಇದ್ರಾಗೆಲ್ಲ ಲಾಭ ಇರ್ತದೆ. ಅದರಿಂದ ಜೇನು ಸಾಕಾಣಿಕೆ ಮಾಡಿದಾಗ ಬರೋಂಥ ಉಪಯೋಗ ಫಸ್ಟ್ ರೈತನಿಗೆ ನಮ್ಗೆ ಇಳುವರಿ ಜಾಸ್ತಿ ಬರೋಂಥದ್ದು. ಅಂದ್ರೆ ಗಂಡುವಿನ ಹೆಣ್ಣು ಪರಾಗಕ್ರಿಯೆ ಮಾಡಿ ಇಳುವರಿ ಜಾಸ್ತಿ ಬರ್ತದೆ. ಅಂದ್ರೆ ಸಾಕಷ್ಟು ರೈತರಿಗೆ ನಾನು ಮನವರಿಕೆ ಮಾಡ್ತಾ ಇದ್ದೀನಿ, ಜೇನು ದುಂಬಿನ ಜೇನು ಸಾಕಾಣಿಕೆ ಮಾಡಿದಾಗ ನಾವೇ ಬದುಕೋದಲ್ಲ, ನಮ್ಮ ಅಕ್ಕಪಕ್ಕ ಇರೋಂಥ ರೈತರು ಬದುಕ್ತಾರೆ ಅಂತ ಹೇಳಕ ನಾನು ಇಷ್ಟಪಡ್ತೀನಿ. ತುಡುವೆ ಜೇನು ಯಾಕೆ ನಮಗೆ ಸಾಕಾಣಿಕೆ ಮಾಡಕ್ ಬರ್ತದಂದ್ರೆ ಅದು ವಾಸಿಸುವಂಥ ಜಾಗ ಕತ್ಲು ಬೇಕು, ಬೆಳಕಲ್ಲಿ ಮಕರಂದ ಪರಾಗತ್ತೆ. ಅದರಿಂದ ನಾವು ಸಾಕಾಣಿಕೆ ಮಾಡ್ಬೇಕಾದ್ರೆ ತುಡುವೆ ಜೇನು ಮತ್ತೆ ಮುಜೆಂಡಿ ಜೇನು ಸಾಕಾಣಿಕೆ ಮಾಡಕ್ ಬರ್ತವೆ. ಮತ್ತೆ ಹೆಜ್ಜೇನು ನಮಗೆ ಕೋಲ್ ಜೇನಿಂದ ಜೇನುತುಪ್ಪ ಸಿಗ್ತದೆ, ಪರಾಗ ಸಿಗ್ತದೆ, ಮತ್ತೆ ಪೋಲನ್ನೆಲ್ಲ ಸಿಗ್ತದೆ. ಅದರಿಂದ ಈ ಸಾಕಾಣಿಕೆ ಮಾಡೋಂಥ ಜೇನು ತುಡುವೆ ಜೇನು ಅಂತ ಹೇಳ ಮಾಡ್ತೀನಿ. ಇದು ಒಂದು ಜೇನು ಪೆಟ್ಟಿ ಅಂತ ಹೇಳ್ತೀವಿ. ಇದು ಜೇನು ಸಾಕಾಣಿಕೆ ಮಾಡ್ಬೇಕಾದ್ರೆ ನಮಗೆ ಒಂದು ಜೇನು ಪೆಟ್ಟಿ ಬೇಕು. ಜೇನು ಪೆಟ್ಟಿ ಯಾಕೆ ಅಂತಂದ್ರೆ ಬಾಕ್ಸಲ್ಲಿ ಸಾಕಾಣಿಕೆ ಮಾಡಿದಾಗ ನಮ್ಗೆ ಇಳುವರಿ ಜಾಸ್ತಿ ಬರ್ತದೆ, ನಮಗೆ ಮೇಣ ವೇಸ್ಟ್ ಆಗಲ್ಲ, ನಮಗೆ ಬೇಗ ಬೇಗ ಹನಿ ಬರ್ತದೆ ಅದಕ್ಕೋಸ್ಕರ ಬಾಕ್ಸಲ್ಲಿ ಸಾಕಾಣಿಕೆ ಮಾಡ್ಬೇಕು. ಮರದಲ್ಲಿ, ಕುಂಡದಲ್ಲಿ, ಬಾಕ್ಸಲ್ಲಿ, ಮಡಿಕೆಯಲ್ಲಿ ಎಲ್ಲ ಸಾಕ್ಬೋದು, ತೆಂಗಿನ ಮರದಲ್ಲಿ. ಆದ್ರೆ ನಮಗೆ ಜೇನು ಬರೋಂಥದ್ದು ಕಡಿಮೆ ಆಗ್ತದೆ. ಯಾಕೆ ಕಡಿಮೆ ಆಗ್ತದೆ ಅಂದ್ರೆ ಜೇನುತುಪ್ಪ ನಮಗೆ ಜೇನು ಹುಳುಗಳು ಏನ್ ಮಾಡ್ತದೆ ಅಂದ್ರೆ ಅದು ನಮಗೆ ಮೇಣ, ಜೇನಿನ ಮೇಣ ಉತ್ಪತ್ತಿ ಆಗೋಂಥದ್ದು ತುಂಬಾ ಕಡಿಮೆ. ಅದರಿಂದ ನಾವು ಅದನ್ನ ಉತ್ಪತ್ತಿ ಜಾಸ್ತಿ, ಮೇಣ ಉತ್ಪತ್ತಿ ಜಾಸ್ತಿ ಆಗ್ಬೇಕಾದ್ರೆ ನಾವು ಬಾಕ್ಸ ಸಾಕಾಣಿಕೆ ಮಾಡಿದಾಗ 7 ಭಾಗ ಆಹಾರ ತಿಂತದೆ, 1 ಭಾಗ ಮೇಣ ಉತ್ಪತ್ತಿ ಆಗುತ್ತೆ. ಅದ್ರಾಗ ಬಾಕ್ಸಾಗ ಸಾಕಿದಾಗ ನಾವೇನಾಗ್ತದೆ, ಇವತ್ತೊಂದು ಬಾಟಮ್ ಬೋಲ್ಡು ಅಂತೀವಿ, ಸಂಸಾರ ಕೋಣೆ ಅಂತೀವಿ, ಜೇನು ಕೋಣೆ ಅಂತೀವಿ, ಟಾಪ್ ಬೋಲ್ಡು ಅಂತೀವಿ, ಇದೆಲ್ಲನೂ ಒಂದು ಜೇನು ಭಾಗ. ಅಂದ್ರೆ ಬಾಕ್ಸಾಗ ಸಾಕಿದಾಗ ಯಾವುದೇ ಕಾರಣಕ್ಕೂ ಮೇಣ ವೇಸ್ಟ್ ಆಗಲ್ಲ, ತಾನಾಗ್ತಾನೆ ಇರ್ತದೆ. ಅದು ನಾವು ಮಿಷಿನ್ ಆಗಿ ತೆಗ್ದಾಗ ಜೇನುತುಪ್ಪ ಅದು ನಮಗೆ ವೇಸ್ಟ್ ಆಗಲ್ಲ, ಬೇಗ ಬೇಗ ಹನಿ ಬರ್ತಾ ಇರ್ತದೆ. ನೋಡ್ರಿ, ಈ ತರ ಬಾಕ್ಸು ಈ ತರ ಇರ್ತದೆ. ಇದು ಜೇನು ಪೆಟ್ಟಿ ಒಂದು ಭಾಗ ಅಂತ ಹೇಳ್ತೀವಿ. ನೋಡ್ರಿ, ಇದು ಈ ತರ ಕಟ್ಟಿರೋಂಥದ್ದು ಕೋಮು ಅಂತ ಹೇಳ್ತೀವಿ. ಇದು ಇಲ್ಲಿ ಮೇಲ ಸಂಸಾರ ಜೇನು ಕೋಣೆ ಬಿಟ್ಟು ಸಹ ಮೇಲಕ್ಕೆ ಬಂದಿದೆ. ಇದು ಜೇನಿನ ಒಂದು ಟಾಪ್ ವರ್ಲ್ಡ್ ಅಂತ ಕರಿತೀವಿ. ಟಾಪ್ ವರ್ಲ್ಡ್ ಅಲ್ಲಿ ಸಹ ಸ್ಟೋರ್ ಮಾಡಿರ್ತೇವೆ ಜಾಸ್ತಿ ಆದಾಗ. ಈ ಟಾಪ್ ವರ್ಲ್ಡ್ ಅಲ್ಲಿ ಸ್ಟೋರ್ ಮಾಡ್ಕೊಂಡಾಗ ನಾವು ಇದನ್ನ ಬೇಕು ಅಂತಂದ್ರೆ ಕೂಮನಿ ಅಂತ ಸೇಲ್ ಮಾಡ್ಬೋದು. ಕೂಮನಿ ಅಂತ ಸೇಲ್ ಮಾಡಿದ್ರೆ 1000 1200 ರೂಪಾಯಿ ಇದೆ ಕೂಮನಿ. ಕೂಮನಿ ಮಾರಾಟ ಮಾಡ್ಬೋದು. ಬೇಡ ಅಂತಂದ್ರೆ ನಾವು ಈ ಜೇನು ಕೋಣೆಯಲ್ಲಿ ಮಿಷಿನ್ ತೆಗೆದಾಗ ನಮಗೆ ಬೇಗ ಬೇಗ ನೀ ಬರ್ತಾ ಇರ್ತದೆ.
ಮತ್ತು ನಮಗೆ ಸಾಕಷ್ಟು ಒಂದು ತಿಂಗಳಿಗೆ ಅಡಿಕೆ ಬರೋಂಥದ್ದು ಒಂದೊಂದು 15 ದಿನಕ್ಕೆ 20 ದಿನಕ್ಕೆಲ್ಲ ಜೇನು ಬರ್ತಾ ಇರ್ತದೆ. ಅದರಿಂದ ಜೇನು ಬಾಕ್ಸಲ್ಲಿ ಸಾಕಾಣಿಕೆ ಮಾಡಿದಾಗ ನಮಗೆ ಜೇನಿನ ಉಪಯೋಗ ಜಾಸ್ತಿ ಇರ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದರಿಂದ ಜೇನು ಸಾಕಾಣಿಕೆ ಅನ್ನೋದು ತುಂಬ ಈಜಿ, ಬಿಡುವಿನ ಸಮಯದಲ್ಲಿ ಮಾಡ್ಬೋದು ಜೇನು ಕೃಷಿ. ಆದಷ್ಟು ನಮಗೆ ಚುಚ್ಚುತ್ತದೆ ಅನ್ನೋದೊಂದು ಭಯ. ಇವತ್ತೇನಾಗ್ಬಿಟ್ಟಿದೆ, ಜೇನುಹುಳ ಕಚ್ಚುತ್ತದೆ ಅಂತಾರೆ, ಕಚ್ಚೋದಲ್ಲ, ಹಿಂಭಾಗದಿಂದ ಚುಚ್ಚಂಥದ್ದು. ಚುಚ್ಚೋದಕ್ಕೋಸ್ಕರ ಅದು ಚುಚ್ಚದಂಥ ಜೇನು ದುಂಬಿ ಸತ್ತೋಗ್ಬಿಡ್ತದೆ. ಅದಕ್ಕೋಸ್ಕರ ನಾವನ್ನ ರಕ್ಷಣೆ ಮಾಡ್ಕೊಳ್ಳೋಂಥದ್ದು ಅದಕ್ಕೆ ಮುಖಪರ್ದೆ, ಹ್ಯಾಂಡ್ ಗ್ಲೌಸು ಎಲ್ಲ ಇದೆ, ಬಳಸ್ಕೊಬೋದು. ಅಂದರೆ ಜೇನು ಕೃಷಿಕನಾದವನು ನಾವು ಅಷ್ಟೇ, ನೀವು ಅಷ್ಟೇ, ರೈತರು ಎಲ್ಲರೂ ಜೇನು ಕೃಷಿಕರಾಗ್ಬಿಟ್ರೆ ಮುಖಪರ್ದೆನೂ ಬಳಸಲ್ಲ, ಹ್ಯಾಂಡ್ ಗ್ಲೌಸ್ ಹಾಕೊಳಲ್ಲ, ಯಾವ ಥರ ಏನು ಹಾಕೊಂಡಂಗ ಈ ಸಾಕಾಣಿಕೆ ಮಾಡ್ತಾರೆ. ಅದರಿಂದ ಚುಚ್ಚನ್ನೋದು ಅನ್ನೋದು ಭಯ ಇರ್ತದೆ. ಅದನ್ನ ನಾವು ಈಸಿಯಾಗಿ ನಾವು ಅದರ ಜೊತೆಗೆ ಹೊಂದ್ಕೊಂಬಿಟ್ರೆ ಯಾವುದೇ ಕಾರಣಕ್ಕೂ ಜೇನು ದುಂಬಿ ಚುಚ್ಚಿದ್ರು ಸಹ ನಮ್ಗೇನು ಆಗಲ್ಲ. ಯಾಕಂತಂದ್ರೆ ಇವತ್ತು ಜೇನು ದುಂಬಿ ಚುಚ್ಚಿಸ್ಕೊಂಡ್ರೆ ನಮಗೆ ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು, ಕೆಲವು ಕಾಯಿಲೆಗಳಿಗೆ ಒಳ್ಳೆಯದು. ಇವತ್ತು ಡಾಕ್ಟರ್ಗಳೇ ಸಜೆಷನ್ ಮಾಡ್ತಾ ಇದ್ದಾರೆ, ಜೇನು ಸಾಕಾಣಿಕೆ ಮಾಡೋರ್ ತಕ್ಕ ಹೋಗಿ ದುಡ್ಡು ಕೊಟ್ಟು ಇವತ್ತು ನಮ್ಮ ಜೇನು ದುಂಬಿ ಕೈಯಾಗ ಚುಚ್ಚಿಸ್ಕೊಂತ ಇದ್ದಾರೆ. ಆ ಥರ ಪರಿಸ್ಥಿತಿ ಬಂದ್ಬಿಡ್ತದೆ. ಯಾಕಂತಂದ್ರೆ ಇವತ್ತಿನ ಕಾಲದಲ್ಲಿ ನಮಗೆ ಕಾಯಿಲೆಗಳು ಯಾವ ಥರ ಬರ್ತದೆ, ಏಂದ್ರ ನಮ್ಗೆ ವಾಸಿ ಆಗ್ತದೆ ಅಂತ ಗೊತ್ತಿಲ್ಲ. ಅದರಿಂದ ಇವತ್ತು ಜೇನು ದುಂಬಿಯಿಂದನೂ ಸಹ ಇವತ್ತು ಜೇನುತುಪ್ಪ ತಿಂದಾಗ ನಮಗೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ನಮಗೆ ಜೀರ್ಣ ಚೆನ್ನಾಗಾಗ್ತದೆ, ಮೈಂಡ್ ಚೆನ್ನಾಗಿ ಓಡ್ತದೆ, ಲೆಟ್ರಿನ್ ಹೋಗುವಂಥದ್ದು, ಇವೆಲ್ಲ ತುಂಬ ಒಂದು ಆರೋಗ್ಯಕರವಾದ ಜೇನುತುಪ್ಪ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜೇನು ಸಾಕಾಣಿಕೆ ಮಾಡೋಂಥವ್ರು ಮಾಡಬೇಕಾದ್ರೆ ಒಂದು ಕಮ್ಮಿ ಪ್ರಮಾಣದಿಂದ ಜಾಸ್ತಿ ಹೋದಾಗ ಏನು ಲಾಸ್ ಕಾಣಿಸಲ್ಲ. ಯಾಕಂತಂದ್ರೆ ಒಂದು ಸಾಧನೆ ಮಾಡಿದಾಗ ಮಾತ್ರ ಎಲ್ಲನೂ ಸಹ ಫಲ ಸಿಗುವಂಥದ್ದು ಕೃಷಿ ಒಳಗಡೆ. ಇದು ಕೃಷಿ ಜೊತೆ ಒಳಗ ಇದು ನಾನು ಉಪಕಸವಾಗಿ ಜೇನು ಕೃಷಿ ಮಾಡ್ತಾ ಇರೋಂಥದ್ದು. ನೋಡಿ, ಇದು ನಮ್ಮ ಮನೆ ಹತ್ರ ಇರೋಂಥ ಒಂದು ಕೈ ತೋಟ ಅಂತ ಹೇಳ್ಕೊಡ್ತೀನಿ. ಕೈ ತೋಟ ಒಳಗಡೆ ನಾನೆಲ್ಲ ಜೇನು ಪೆಟ್ಟಿ ಇಟ್ಕೊಂಡು ಇವತ್ತು ಬಾಕ್ಸ್ ಇರ್ಬೋದು, ನಾನು ಸಾಕಷ್ಟು ಬಾಕ್ಸ್ಗಳು ಏನು ಮಾಡಿದ್ದೆ ಅಂತಂದ್ರೆ, ಒಂದು ಉದಾಹರಣೆಗೆ ಹೇಳ್ಬೇಕಂತಂದ್ರೆ ಗ್ಲಾಸ್ ಬಾಕ್ಸ್ಗಳು ಮಾಡಿಸಿದ್ದೀನಿ. ಯಾಕಂತಂದ್ರೆ ಕೆಲವು ರೈತರುಗಳು, ಸ್ಟೂಡೆಂಟ್ಗಳು ಅವರೆಲ್ಲ ಬಂದಾಗ ನೋಡಿ ಈ ಥರ ಜೇನನ್ನ ಯಾವ ಥರ ಇರ್ತದೆ ಏನು ಅನ್ನೋದನ್ನ ಪರೀಕ್ಷೆ ಮಾಡ್ಬೇಕಾದ್ರೆ ಗ್ಲಾಸ್ ಬಾಕ್ಸ್ ಮಾಡಿಸಿದ್ದೀನಿ. ಗ್ಲಾಸ್ ಬಾಕ್ಸಾಗೂ ಸಹ ನೋಡ್ಬೋದು, ಇದನ್ನ ಯಾವ ಥರ ಬರ್ತದೆ, ಮಕರಂದ ಯಾವ ಥರ ತರ್ತದೆ, ಪರಾಗ ಯಾವ ಥರ ತರ್ತದೆ, ಅದೇನೇನು ವರ್ಕ್ ಮಾಡ್ತದೆ ಅನ್ನೋದನ್ನೆಲ್ಲ ನಾವು ತಗೊಂಬಂದು ಅದನ್ನ ವೀಕ್ಷಣೆ ಮಾಡ್ಬೋದು. ಇದು ಸಹ ನೋಡ್ರಿ ಗ್ಲಾಸ್ ಬಾಕ್ಸು ಯಾವ ಥರ ಇದೆ ನೋಡಿ. ಇದು ಸಂಸಾರ ಕೋಣೆ ಮತ್ತು ಜೇನು ಕೋಣೆ ಇವೆಲ್ಲ ಇದೆ. ಇದು ಅಂದರೆ ಗ್ಲಾಸ್ ಬಾಕ್ಸ್ ಆಗ ನಾವು ಸಾಕಾಣಿಕೆ ಮಾಡಿದಾಗ ನಾವು ತೋರ್ಸೋಕ್ಕೋಸ್ಕರ ತುಂಬ ಚೆನ್ನಾಗಿರ್ತದೆ. ಇದ್ರಾಗೂ ಸಹ ತುಪ್ಪ ತೆಗಿಬೋದು, ಎಲ್ಲ ಇದು ಮಾಡ್ಬೋದು. ಅದರಿಂದ ಇದು ಗ್ಲಾಸ್ ಬಾಕ್ಸ್ ಮಾಡ್ತಿದ್ವಿ. ಜೇನುತುಪ್ಪ ಅಂತಂದರೆ ಯಾವ್ಯಾವ ಥರ ಇರ್ತದೆ, ಯಾವ್ಯಾವ ಜೇನು ಅಂತ ನೀವು ನೋಡ್ಬೋದು. ಇವತ್ತು ಜೇನು, ಮುಜ್ಜಿಂಡಿ ಜೇನು, ಕೋಲ್ ಜೇನು, ಮುಸ್ರಿ ಜೇನು ಇವೆಲ್ಲನೂ ಸಹ ನಾನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಜೇನುತುಪ್ಪಗಳು ಸಹ ನನ್ನಲ್ಲಿ ಕೆಲವು ಜೇನುಗಳೆಲ್ಲ ಹಳೆ ಜೇನುತುಪ್ಪ ಎಲ್ಲ ಸಿಗ್ತದೆ, ಓಲ್ಡು ಹನಿ ಸಿಗ್ತದೆ. ಇವೆಲ್ಲ ಯಾಕೆ ಇಟ್ಟಿದ್ದೀನಿ ಅಂತಂದರೆ ಕೆಲವು ಟೈಮ್ನಲ್ಲಿ ಜೇನುತುಪ್ಪ ಎಲ್ಲ ಓಲ್ಡ್ ಜೇನು ಬೇಕೇ ಬೇಕಾಗ್ತದೆ. ಅದರಿಂದ ಇದ್ರ ಗುಣ ಒಂದೊಂದು ಗುಣ ಒಂದೊಂದು ಥರ ಇರ್ತದೆ. ಅದರಿಂದ ಈ ಜೇನುತುಪ್ಪನೂ ಸಹ ಎಲ್ಲ ನಾನು ಜೇನು ಸಹ ಇಟ್ಕೊಂಡಿದ್ದೀನಿ. ಉದಾಹರಣೆಗೆ ಜೇನುತುಪ್ಪದಲ್ಲಿ ಇವತ್ತು ನಾವು ಏನು ಇದು ಮಾಡ್ಬೋದು ಅಂದರೆ ಜೇನಿನಲ್ಲಿ ಜೇನಿನ ಮೇಣ, ಮೇಣದಲ್ಲಿ ವ್ಯಾಸ್ಲಿನ್ ಸಹ ಮಾಡ್ಬೋದು. ವ್ಯಾಸ್ಲಿನ್ ಅಂತಂದರೆ ಇವತ್ತು ನಮಗೆ ಮುಖಕ್ಕೆ ಹಚ್ಕೊಳಕ್ಕೆಲ್ಲ ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಇವತ್ತು ಜಂಡು ಬಾಬು ಅದು ಇದು ಹಚ್ತಾರೆ, ಅದರಲ್ಲೆಲ್ಲ ಕೆಮಿಕಲ್ ಇರ್ತದೆ. ನಿಜವಾಗಿ ಹೇಳ್ಬೇಕಂತಂದರೆ ಇದು ಜೇನಲ್ಲಿ ಮಾಡಿರೋಂಥದ್ದು ವ್ಯಾಸ್ಲಿನ್ನು. ವ್ಯಾಸ್ಲಿನ್ ಹಚ್ಕೊಂಡಾಗ ತುಂಬ ನಮ್ಮ ಪರಿಸರಕ್ಕೂ ಅಷ್ಟೇ, ನಮ್ಮ ತುಟಿ ಎಷ್ಟು ಚೆನ್ನಾಗಿ ನಮಗೆ ಇದಾಗ್ತದೆ ಅಂತಂದರೆ ಇದನ್ನೆಲ್ಲ ನಾವು ಕಾಲು ಹೊಡೆದಿರೋದಕ್ಕೆ ತುಟಿಗೆ ಎಲ್ಲ ಹಚ್ಕೊಂಬೋದು. ಇದನ್ನೆಲ್ಲ ನಾನು ಸಹ ನನ್ನ ಅನುಭವ ಪ್ರಕಾರನೇ ನಾನಿದು ನಾಟಿ ಶೈಲಿ ಥರನೇ ಇದು ನಾಟಿ ಇರೋದು ಎಲ್ಲ. ಇದು ಏನು ಒಂದು ವಿಷಮುಕ್ತ ಅಲ್ಲ, ಇದೆಲ್ಲ ಒಂದು ಆಯುರ್ವೇದಿಕ್ ಥರನೇ ಇರ್ತದೆ. ಇದನ್ನೆಲ್ಲ ಬಳಸಿದಾಗ ನಮಗೆ ತುಂಬ ಒಳ್ಳೆಯದು, ಚೆನ್ನಾಗಿರ್ತದೆ ಅಂತ ಹೇಳೋಕೆ ಇಷ್ಟ. ಒಂದು ಹಿತ್ತಲು ಅಲ್ಲಿ ಕೈತೋಟ ಅಂತ ಮಾಡ್ಕೊಂಡಿದ್ರು. ಅಂದರೆ ಕೈತೋಟ ಅಂತಂದರೆ ನಮಗೆ ದಿನ ಬಳಕೆಗೆ ಬೇಕಾಗಂಥ ತರಕಾರಿಗಳು, ಒಂದು ಕೆಲವು ಔಷಧಿ ಪದಾರ್ಥಗಳು ಸಹ ನಮ್ಮ ಹಿತ್ತಲಲ್ಲಿ ಕೈತೋಟದಲ್ಲಿ ಬೆಳ್ಕೊಂತ ಇದ್ರು. ಅದಕ್ಕೋಸ್ಕರ ನಾನು ಇವತ್ತು ತೋರಿಸ್ತಾ ಇರೋಂಥದ್ದು ಇವತ್ತು ನಮ್ಮ ಮನೆ ಹತ್ರ ಇರೋಂಥ ಕೈತೋಟದಲ್ಲಿ 5 ಗುಂಟೆ ಜಾಗದಲ್ಲಿ ಇದು ನಾವೇನು ಅಂತೀವಿ ಅಂದರೆ ಮಾವು ಶುಂಠಿ ಅಂತ ಕರಿತೀವಿ. ಶುಂಠಿಗೆ ಸಂಬಂಧಪಟ್ಟಂಥದ್ದೇ ಇದು. ಅರ್ಶಿನ ಥರ ಇರ್ತದೆ ಗಿಡ, ಆದರೆ ಇದು ನಾವು ಮಾವು ಶುಂಠಿ ಅಂತ ಹೇಳ್ತೀವಿ. ಮಾವು ಶುಂಠಿ ಅಂತಂದ್ರೆ ಮಾವು ಯಾವ ಥರ ಇರ್ತದೋ ಅದೇ ಥರ ಸ್ಮೆಲ್ ಇರ್ತದೆ. ಇದನ್ನ ನಾವು ಒಗೆದ್ಬಿಟ್ಟು ಉಪ್ಪಿನಕಾಯಿ ಹಾಕೊಂಡಾಗ ಸೇಮ್ ನಮಗೆ ಮಾವಿನ ಹಣ್ಣಿನ ಥರನೇ, ಮಾವಿನ ಉಪ್ಪಿನಕಾಯಿ ಥರನೇ ಇರ್ತದೆ. ಅದರಿಂದ ಇದು ಶುಂಠಿ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಅದರಿಂದ ಅದ್ರ ಜೊತೆ ಒಳಗಡೆ ನಾನು ಡ್ರಾಗನ್ನು ಸಹ ಮಾಡ್ಕೊಂಡಿದ್ದೀನಿ. ಡ್ರಾಗನ್ ನೋಡ್ರಿ, ಮನೆ ಹತ್ರ ನಮಗೆ ಬೇಕಾಗಷ್ಟು ಇವತ್ತು ಡ್ರಾಗನ್ ನನಗೆ ಇದಾಗ್ತಾ ಇದೆ. ಡ್ರಾಗನ್ ಗಿಡ ಒಂದು 5-6 ಹಾಕೊಂಡಿದ್ದೀನಿ. ಆದರೆ ಇದು ಒಂದು ಗಿಡ ಒಂದು 2 ವರ್ಷ ಆಯಿತು. ನಮ್ಮ ಮನೆಗೆ ತಿಂದು ಇನ್ನು ಮಿಗೋಷ್ಟು ನನಗೆ ಹಣ್ಣು ಇದು ಒಂದೇ ಗಿಡ ಬಿಡ್ತದೆ. ಕಮ್ಮಿ ಅಂತಂದರೆ ಮ್ಯಾಕ್ಸಿಮಮ್ಮು ಒಂದು 25-30 ಮೇಲೆ ಬಿಟ್ಟಿದ್ದೆ ಇದು. ಯಾಕಂತಂದ್ರೆ ಇವೆಲ್ಲ ಇದು ಈ ಥರ ಇದು ಮಾಡ್ಕೊಂಡಾಗ ನಮಗೆ ಮನೆಗೆ ಬೇಕಾಗಂಥದ್ದು, ಬಳಕೆಗೆ ಬೇಕಾಗಂಥದ್ದು, ಔಷಧಿ ಬೇಕಾಗಂಥದ್ದು. ನೋಡ್ರಿ, ಇವತ್ತು ನಮಗೆ ತುಳಸಿ ಬೇಕು ಅಂತಂದ್ರೆ ಎಲ್ಲಿ ಹುಡ್ಕೊಂಡು ಹೋಗ್ಬೇಕಾಗಿಲ್ಲ. ತುಳಸಿ ಸೊಪ್ಪು ನಮ್ಮ ಮನೆ ಹತ್ರನೇ ಸಿಗ್ತದೆ. ತುಳಸಿ ಗಿಡ ಇದು ಕೃಷ್ಣ ತುಳಸಿ ಅಂತೀವಿ, ನಾಟಿ ಮತ್ತೆ ನಮ್ಮದು ಬಿಳಿ ತುಳಸಿನೂ ಇರ್ತದೆ. ಇದು ಸಹ ನಾವು ತಿನ್ಬೋದು. ನಮ್ಗೆ ಏನಾನ ಕೆಮ್ಮು ಬಂದಾಗ ಜೇನುತುಪ್ಪ ಹಾಕೊಂಡು ಇದನ್ನ ನಾವು ಬಳಕೆ ಮಾಡ್ಬೋದು. ಮತ್ತೆ ಇದು ನೋಡ್ರಿ, ಇವತ್ತು ಇದು ಬಳ್ಳಿ ಆಲೂಗೆಡ್ಡೆ ಅಂತ ಕರಿತೀವಿ. ಇದು ಬಳ್ಳಿ ಆಲೂಗೆಡ್ಡೆ ಅಂತಂದ್ರೆ ತುಂಬಾ ಹಿಂದಿನ ಒಂದು ತಳಿ ಇದು. ಯಾಕಂತಂದ್ರೆ ಇದು ಮೇಲೆ ಬಿಡುವಂಥದ್ದು ಗೆಡ್ಡೆ ಅಂದ್ರೆ ಇದು ನಮಗೆ ತಿಂದಾಗ ತುಂಬಾ ಆರೋಗ್ಯಕ್ಕೆ ಒಳ್ಳೇದಿದು. ಅದರಿಂದ ಇದು ಬಳ್ಳಿ ಆಲೂಗೆಡ್ಡೆ. ಮತ್ತೆ ಇದು ನೋಡ್ರಿ ಹೂವಿನ ಗಿಡ, ಇವತ್ತು ಕನಕಾಂಬರ ಇದೆಲ್ಲ ಇದೆ. ಇದು ನೋಡ್ರಿ, ಇದು ಅರ್ಶಿನ, ಇದು ಬಂದು ಬ್ಲ್ಯಾಕ್ ಅರ್ಶಿನ ಅಂತ ಕರಿತೀವಿ. ಇದು ಅಂದ್ರೆ ಬ್ಲ್ಯಾಕ್ ಅರ್ಶಿನ ಅಂದ್ರೆ ತುಂಬಾ ಒಂದು ನಮ್ಮ ಮೆಡಿಸಿನ್ ಪ್ಲಾಂಟ್ಗೆ ತುಂಬಾ ಒಳ್ಳೇದು. ಇದು ಬ್ಲ್ಯಾಕ್ ಅರ್ಶಿನನೂ ಸಹ ನಾನು ಬೆಳ್ಕೊಂಡಿದ್ದೀನಿ. ಸೋಸೆಕಾಯಿ ಹಾಕಿದ್ದೀನಿ. ಸೋಸೆಕಾಯಿನ ಮನೆಗೆ ಸಾಂಬಾರಿಗೆ ಬೇಕು ಅಂತಂದ್ರೆ ನೋಡಿ ಯಾವ ಥರ ಬಿಟ್ಟಿದ್ದೇವೆ. ಎರಡು ಒಂದು ಕಾಯಿ ಕಿತ್ಕೊಂಡ್ರೆ ಸಾಕು, ಒಂದು ಮೂರ್ ನಾಲ್ಕು ಇರೋಂಥವ್ರಿಗೆ ನಮಗೆ ಸಾಂಬಾರಿಗೆ ಆರಾಮಾಗಿ ನಾವು ಇವತ್ತು ಸೋಮೆ ಬದನೆಕಾಯಿ ಈ ಥರ ಎಲ್ಲ ಇದು ಮಾಡ್ಕೊಂಡಾಗ ಇವು ನಾವು ತರಕಾರಿಗೆ ಬೇಕಾದಂಥದ್ದು ಎಲ್ಲ ನಾನು ಮನೆ ಹತ್ರನೇ ಬೆಳ್ಕೊಂಡಿದ್ದೀನಿ. ಇವತ್ತು ಮುಖ್ಯವಾಗಿ ನಮಗೆ ಬೇಕಾದಂಥ ಮೆಡಿಸಿನ್ ಪ್ಲಾಂಟು ಸಹ ನನ್ನಲ್ಲಿ ಸಾಕಷ್ಟಿದೆ. ಇದು ನೋಡ್ರಿ ಬಂದು ಅಶ್ವಗಂಧ ಅಂತ ಕರಿತೀವಿ. ಅಶ್ವಗಂಧ ಅಂದ್ರೆ ಇವತ್ತು ತುಂಬಾ ಹಿಂದೆ ಎಲ್ಲ ನಾವು ಇದನ್ನ ಹಿರೇಮದ್ದಿನ ಗೆಡ್ಡೆ ಅಂತ ಕರಿತಿದ್ವಿ. ಇವತ್ತು ಅಶ್ವಗಂಧ ಅಂದ್ರೆ ನಾನಾ ಥರ ಮೆಡಿಸಿನ್ಗೆ ಬಳಸ್ತಾ ಇದ್ದಾರೆ. ಇದು ತುಂಬಾ ಒಳ್ಳೆಯದು. ಇದು ನೋಡಿ ಕಾಫಿ ಗಿಡನೂ ಸಹ ಹಾಕೊಂಡಿದ್ದೀನಿ ಒಂದು 3-4.
ನಮ್ಮ ಮನೆ ಹತ್ರ 5 ಗುಂಟೆ ಜಾಗದಲ್ಲಿ ನನಗೆ ಏನು ಬೇಕು ನಿತ್ಯ ಮನೆ ಬಳಕೆಗೆ ಆ ಥರ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಉದ್ದೇಶಪೂರ್ವಕವಾಗಿ ಸಿಟಿಯಾಗಿರೋಂಥವ್ರು ಏನು ಮಾಡ್ಬೇಕು ಅಂತಂದ್ರೆ, ಟೆರೆಸ್ ಗಾರ್ಡನ್ ಮೇಲೆ ತನ್ನ ಮನೆಗೆ ತನ್ನ ದಿನ ಟೈಮ್ನಲ್ಲಿ ನಮ್ಗೆ ಯಾವಾಗಾದ್ರೂ ಏನಾದರೂ ತರಕಾರಿ ಬೇಕು ಅಂದರೆ ಬೆಳ್ಕೊಳೋಂಥದ್ದು ಮಾಡ್ಕೊಂಬೋದು, ನಿಜವಾಗಿ ಬೆಳ್ಕೊಂಬೋದು. ಮನೆ ಹತ್ರ ಮನೆ ಮೇಲಿರೋ ಜಾಗ ಇದ್ದರೆ ಅಲ್ಲಿ ಪಾಟ್ಗಳಲ್ಲಿ ಮಾಡ್ಕೊಂಡು ಅದನ್ನ ತರಕಾರಿ ಇವೆಲ್ಲ ಬೆಳ್ಕೊಂಡು ನಿತ್ಯ ಒಂದು ನಮ್ಗೆ ಏನಾದರೂ ಒಂದು 2-3 ಬೇಕಾಗಿದ್ರು ದಿನಕ್ಕಾದ್ರೂ ಒಂದು ನಮಗೆ ಬೇಕಾಗಂಥದ್ದನ್ನ ಬೆಳ್ಕೊಂಬೋದು. ಇವತ್ತು ನೋಡಿ, ಇದು ಕರಿಬೇವಿನ ಗಿಡನೂ ಸಹ ನನ್ನಲ್ಲಿದೆ. ಇವೆಲ್ಲ ನಾನು ಏನು ಮಾಡ್ಕೊಂಡಿದ್ದೀನಿ, ಏನು ಬೇಕಾದ್ರೂ ಸಹ ನನಗೆ ಬೇಕಾಗಂಥದ್ದು ಸಾಕಷ್ಟು ನನ್ನ ಮನೆ ಹತ್ರನೇ ನಾನು ಬೆಳ್ಕೊಂತ ಇರ್ತೀನಿ. ಅದರಿಂದ ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ, ಇವತ್ತು ನಾವು ಮೆಡಿಸಿನ್ ಪ್ಲಾಂಟ್ ಅಂತ ಸುಮಾರು ಥರ ಇದೆ. ಇದು ಬಜೆ ಅಂತ ಕರಿತೀವಿ, ಬಜೆನೂ ಸಹ ನನ್ನ ಹತ್ರ ಇದೆ. ಅದು ತುಂಬ ನಮಗೆ ಮೆಡಿಸಿನಿಗೆ ಬೇಕಾಗ್ತದೆ. ಇವತ್ತು ಮಕ್ಕಳುಗಳಿಗೆಲ್ಲ ಒಂದು ಜೀರ್ಣ ಆಗ್ಬೇಕಾದ್ರೆ ಬಜೆ ಜೇನುತುಪ್ಪ ತಿನ್ನಿಸಿದಾಗ ನಮಗೆ ಚೆನ್ನಾಗಿ ಇದಾಗ್ತದೆ ಅಂತ ಹೇಳಕ್ಕೆ ಇಷ್ಟ. ನೆಲ್ಲಿಕಾಯಿ, ನೆಲ್ಲಿ ಗಿಡ, ಇನ್ನು ದೊಡ್ಡ ದೊಡ್ಡ ಮರ ಇಲ್ಲಿ ಇದೆ. ನಮ್ ನೋಡ್ರಿ, ಇದು ವಾಟರ್ ಆಪಲ್ ಅಂತ ಕರಿತೀವಿ. ಇದು ಸಹ ನಮಗೆ ತುಂಬಾ ಒಳ್ಳೇದು. ಹಣ್ಣೆಲ್ಲ ಬಿಟ್ಟಿತ್ತಾಗೆ ಕಡೆ ಆಗ್ತಾ ಬಂದಿದೆ. ನಮ್ ದಿನ ತೋಟದ ಹತ್ರ ಜಾಸ್ತಿ ಇದೆ. ಇಲ್ಲಿ ಮನೆಗೆ ಹತ್ರ ಬೇಕು ಅಂತಂದ್ರೆ ಸಿಗೋಂಥದ್ದು. ನೋಡ್ರಿ, ಇಲ್ಲಿ ಜಾಕಾಯಿ ಗಿಡನೂ ಸಹ ಒಂದು ಹಾಕೊಂಡಿದ್ದೀನಿ. ಇದು ಜಾಕಾಯಿ ಗಿಡ. ಇವೆಲ್ಲ ಇದು ಮಾಡ್ಕೊಂಡು ನಾನಿವತ್ತು ನೋಡ್ರಿ ಈ ಥರ ಇದು ಮಾಡ್ಕೊಂಡು ನೋಡ್ರಿ, ಇದು ವಾಟರ್ ಆಪಲ್ ಅಂತ ಕರಿತೀವಿ. ಇದು ಎಲ್ಲ ಖಾಲಿಯಾಗಿದೆ. ನಮ್ಮ ಮನೆ ಹತ್ರ ನಮಗೆ ಬೇಕು ಅಂತಂದ್ರೆ ಸಾಕು, ಏನಾದರೂ ತಿನ್ನಕ್ಕೆ ಸಿಗೋಂಥದ್ದನ್ನ ನಾನು ಬೆಳ್ಕೊಂತ ಇದ್ದೀನಿ. ಇದು ವಾಟರ್ ಆಪಲ್ ತೋಟದ ಹತ್ರನೂ ಇದೆ, ಬೇರೆ ಬೇರೆ ಕಲರ್ ಎಲ್ಲ. ಇಲ್ಲಿ ಮನೆ ಹತ್ರ ನಿಮಗೆ ವೀಕ್ಷಣೆ ಮಾಡೋಂಥದ್ದು ಚಿಕ್ಕ ಜಾಗದಲ್ಲಿ ಚಿಕ್ಕಿದ್ರಲ್ಲಿ ನೀವು ಏನೇನು ಥರ ಮಾಡ್ಕೊಂಬಂತಕ್ಕ ಅನ್ನೋದು ಉದ್ದೇಶ ನಂದಾಗಿದೆ. ಅದರಿಂದ ನೋಡಿ, ಜೇನುಪೆಟ್ಟಿ ಇಲ್ಲಿಯೂ ಸಹ ಎಲ್ಲ ಕಡೆ ಇದೆ. ಇವತ್ತು ನಾವು ಏನು ಮಾಡ್ತೀವಿ, ರೈತ ಇವತ್ತು ಬೆಳೆ ಅಂತ ಬೆಳೆಯಲ್ಲೇ ಬೆಳೆದಂಥ ವೇಸ್ಟ್ನೆಲ್ಲ ಆ ಕಸ ಕಡ್ಡಿನೆಲ್ಲ ತಗೊಂಡು ಬೇರೆ ಕಡೆ ಬಿಸಾಕ್ತೀವಿ. ನಾನೇನು ಮಾಡ್ತೀನಿ, ವರ್ಮಿ ಕಾಂಪೋಸ್ಟ್ ಥರ ನಾನು ವರ್ಮಿ ಕಾಂಪೋಸ್ಟ್ ಮಾಡಿದ್ದೀನಿ. ನೋಡ್ರಿ, ಇದು ಎರೆಹುಳು ಗೊಬ್ಬರ ಅಂತ. ಈಗ ಇದೆಲ್ಲ ನಾನು ತುಂಬಿದ್ದೀನಿ. ಈಗೆಲ್ಲ ಸ್ವಲ್ಪ ಕಸಿತಿದ್ದಂಗೆ ಎರೆಹುಳ ಕೆಳಗಡೆ ಇರ್ತವೆ. ಇದು ಇನ್ನು ಸ್ವಲ್ಪ ನೀರು ಹಾಕ್ತಿದ್ದಂಗೆ ಸ್ವಲ್ಪ ಕಸಿದ್ದಂಗೆ ಎರೆಹುಳೆಲ್ಲ ಗೊಬ್ಬರ ಮಾಡಿ ನಮಗೆ ಎರೆಹುಳು ಗೊಬ್ಬರ ಮಾಡಿಕೊಡ್ತವೆ. ಇದು ನೋಡ್ರಿ, ಉದಾಹರಣೆಗೆ ಇನ್ನು ಅಜೋಲಾ ತೊಟ್ಟಿ ಮಾಡಿದ್ದೀನಿ. ಅಜೋಲಾ ಅಂತ ಇದರಲ್ಲಿ ಅಜೋಲಾ ಬೆಳ್ಕೊಂಬೋದು, ಕುರಿಗೆ ಕೋಳಿಗೆಲ್ಲ ಹಾಕ್ಬೋದು ಅಜೋಲಾ. ಈ ಥರ ಎಲ್ಲ ಇದು ಮಾಡ್ಕೊಂಬೋದು. ಹೈನುಗಾರಿಕೆ ಮಾಡಿದಾಗ ರೈತನಿಗೆ ಮಿತ್ರ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ಇವತ್ತು ನಾನು ರೈತನಾಗಿ ನಾನು ಹೈನುಗಾರಿಕೆಯಿಂದೇನು ತುಂಬಾ ಲಾಭದಾಯಕ ಮುಂದಕ್ಕೆ ಬಂದಿದ್ದೀನಿ. ಯಾಕಂತಂದ್ರೆ ನಾನು ಹಿಂದೆ ಎಲ್ಲ ನಮ್ಮ ಹುಡುಗರೆಲ್ಲ ಜೊತೆಗಿದ್ರು, ಜೊತೆಗಿದ್ದಾಗ 7-8 ವರ್ಷ ಇದ್ದು. ಇವತ್ತು ಉದಾಹರಣೆಗೆ ನಾವು ಹೈನುಗಾರಿಕೆ ಮಾಡಿದಾಗ ಉತ್ತಮವಾಗಿ ನಮಗೆ ಬೇಕಾಗುವಂಥದ್ದು ನಮ್ಮ ಮಾನವನಿಗೆ ಹಾಲು ಸಿಗ್ತದೆ, ನಮ್ಮ ಮಕ್ಕಳಿಗೆ ಮಜ್ಜಿಗೆ ಸಿಗ್ತದೆ, ಬೆಣ್ಣೆ ಸಿಗ್ತದೆ, ತುಪ್ಪ ಸಿಗ್ತದೆ. ಆಮೇಲೆ ರೈತನಿಗೆ 15 ದಿನಕ್ಕೆ ದುಡ್ಡು ಸಿಗೋಂಥದ್ದು ಹೈನುಗಾರಿಕೆ ಅಂತ ಹೇಳಕ್ ಇಷ್ಟಪಡ್ತೀನಿ. 15 ದಿನ ನಾವು ಹಾಲು ಹಾಕಿದಾಗ 16 ದಿನಕ್ಕೆ ನೇರವಾಗಿ ನಮ್ಮ ಅಕೌಂಟಿಗೆ ದುಡ್ಡು ಬರ್ತದೆ. ಆಮೇಲೆ ನಂತರ ನಮಗೆ ಸಿಗುವಂಥ ಲಾಭ ಏನು ಅಂತಂದ್ರೆ ರೈತರಿಗೆ ನಮಗೆ ಗೊಬ್ಬರ ನಮಗೆ ಬೇಕಾಗ್ತದೆ. ರೈತನಿಗೆ ಗೊಬ್ಬರ ಅಂತಂದ್ರೆ ಇವತ್ತು ಮೇನ್ ಗೊಬ್ಬರ ಬೇಕೇ ಬೇಕು. ಇವತ್ತು ಏನಾಗ್ಬಿಟ್ಟಿದೆ ಅಂದ್ರೆ ಕೆಮಿಕಲ್ಲು ರಾಸಾಯನಿಕ ಹೊಡೆದು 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 ನಮ್ಮ ಭೂಮಿಯೆಲ್ಲ ಬರಡಾಗ್ಬಿಟ್ಟಿದೆ. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ ಅಂದ್ರೆ ನಮ್ಮ ಭೂಮಿ ತಾಯಿಗೆ ನಮ್ಮ ಕೊಟ್ಟಿಗೆ ಗೊಬ್ಬರ ಕೊಟ್ಕೊಂಡಾಗ, ಹಸಿನ ಗೊಬ್ಬರ ಕೊಟ್ಕೊಂಡಾಗ ತುಂಬ ಒಂದು ಲಾಭದಾಯಕ ಇರ್ತದೆ. ಅದಕ್ಕೋಸ್ಕರ ನಾನು ಇವತ್ತು ಹೈನುಗಾರಿಕೆ ತುಂಬ ಲಾಭದಾಯಕವಾಗಿ ನಾನು ಹೈನುಗಾರಿಕೆಗೊಂದು ಉಪಯೋಗ ಪಡ್ಕೊತಾ ಇದ್ದೀನಿ. ಹೈನುಗಾರಿಕೆ ತುಂಬ ಪ್ರತಿಯೊಬ್ಬರು ಹೈನುಗಾರಿಕೆ ಮಾಡಿದಾಗ ರೈತರಿಗೆ ಒಂದು ಮಿತ್ರ ಅಂತ ಹೇಳಕ ಇಷ್ಟಪಡ್ತೀನಿ. ಕುರಿ ಸಾಕಾಣಿಕೆಯನ್ನು ಸಹ ಮಾಡ್ತಾ ಇದ್ದೀನಿ. ಅಂದ್ರೆ ನಾನು ಏನ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಕಮ್ಮಿ ಪ್ರಮಾಣದಲ್ಲಿ ನಾನೆಲ್ಲಾನು ಸಾಕಾಣಿಕೆ ಮಾಡ್ತಾ ಇರ್ತದೆ. ಕುರಿ ಸಾಕಾಣಿಕೆ ಆಗ್ಬೋದು, ಹೈನುಗಾರಿಕೆ ಆಗ್ಬೋದು, ನನ್ನಲ್ಲಿ ಎಷ್ಟು ಶಕ್ತಿ ಇದೆ, ನಾವು ಏನ್ ಮಾಡೋಕ್ಕಾಗ್ತದೆ, ಅದ್ರ ಉದ್ದೇಶಪೂರ್ವಕವಾಗಿ ನಾನೆಲ್ಲ ಕೃಷಿನ ಅವಲಂಬಿಸ್ಕೊಂಡಿದ್ದೀನಿ. ನಿಜವಾಗಿ ಅಂತಂದ್ರೆ ಕೆಲವ್ರು ಏನ್ ಹೇಳ್ತಾರೆ, ಕೃಷಿ ಮಾಡಿದ್ರೆ ಲಾಸು ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಲಾಸ್ ಆಗಲ್ಲ. ನಾವು ಮಾಡೋಂಥ ಒಂದು ಪರಿವರ್ತನೆ ಕಲ್ಪನೆ ಮೇಲೆ ಲಾಸ್ ಆಗ್ತದೆ ಅಷ್ಟೇ. ಅದರಿಂದ ಇವತ್ತು ಇವೆಲ್ಲ ನಾವು ಸಾಕಾಣಿಕೆ ಕುರಿ ಎಲ್ಲ ಇದ್ ಮಾಡಿದಾಗ ಲಾಭದಾಯಕವಾಗಿ ಇರ್ತದೆ ಅಂತ ಹೇಳಕ ಇಷ್ಟಪಡ್ತೀನಿ.